ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ ಅನ್ಕೊಂಡ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಸಂಕೇಶ್ವರದ ನೀಲ್ಗಾರ್ ಗಣೇಶ ಇದೊಂಥರ ವಿಭಿನ್ನವಾಗಿ ಗಣೇಶ ಕೂಡಿಸ್ತಾರ. ಹಂಗ ಲಕ್ಷಾಂತರ ಮಂದಿ ಇಲ್ಲಿ ಬಂದ ಆ ಗಣೇಶನ ಇಪ್ಪತ್ತೊಂದು ದಿನದ ಕಾಲ ಕೂರಿಸುವಂತ ಗಣೇಶನನ್ನ ದರ್ಶನ ಪಡ್ಕೊಂಡು ಹೋಗ್ತಾರಂತ ಕೇಳಿದ್ನಿ ಹಿಂದ. ಬಟ್ ಅಲ್ಲಿ ಹೋಗುವ ಅವಕಾಶ ನನ್ಗ ಕೂಡಿ ಬಂತು. ಹಂಗಾಗಿ ಈ ವಿಡಿಯೋದಲ್ಲಿ ದರ್ಶನವನ್ನು ಮಾಡ್ಕೊಂಡ್ ಬರೋನು ಬರ್ರಿ.
ನೀಲ್ಗಾರ್ ಗಣೇಶ ಸಂಕೇಶ್ವರದ ನೀಲ್ಗಾರ್ ಗಣೇಶ.
ಗಣೇಶನ ಕೂಡಿಸುದು ಯಾವ್ದೋ ಒಂದು ಮಂದಿರದಲ್ಲಿ ಅಲ್ಲ, ಯಾವ್ದೋ ಒಂದು ಗುಡಿಯಲ್ಲಿ ಅಲ್ಲ ರೀ, ಇದು ಕೂಡಿಸೋದು ಒಬ್ಬರ ಮನೆಯಲ್ಲಿ. ತುಂಬಾ ಹಿಂದಿನಿಂದನೂ ಈ ಈ ಗಣೇಶ ಮೂರ್ತಿಯನ್ನ ಕೂಡ್ಸ್ಕೊಂತ ಬಂದಾರಂತ. ಏನಾದ್ರೂ ಬೇಡ್ಕೊಂಡ್ರ ಅದು ಆ ನಿಜ ಆಗತ್ತಂದ ಇಲ್ಲಿನ ಇಲ್ಲಿ ಜನರ ನಂಬಿಕೆ ಐತಿ. ಹಂಗ ಇಲ್ಲಿ ಕರ್ನಾಟಕ ಅಲ್ಲನ ಮಹಾರಾಷ್ಟ್ರದಿಂದನೂ ಆ ಮಂದಿ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಈಗ ನೋಡಾಕತ್ತಿರ್ಬೋದು ಇಲ್ಲಿ ಎಷ್ಟಕ್ಕೊಂದ್ ಮಂದಿ ಕೂಡ್ಬಿಟ್ಟೈತಂತಂದ. ಫಸ್ಟಿಗೆ ಇಲ್ಲಿ ಒಂದ ದೇವ್ರನ್ನ ಕೂಡಿಸ್ತಿದ್ರಂತ, ಅಂದ್ರ ಒಂದ ಗಣೇಶನ ಕೂಡಿಸ್ತಿದ್ರಂತ. ಇವಾಗ ಇನ್ನು ಎರಡು ಗಣೇಶನ ಕೂಡ್ಸಾಕತ್ತಾರ. ಸಂಕೇಶ್ವರಕ್ ಬಂದ್ರ ನೀವು ಮೂರು ಗಣೇಶನ ನೋಡ್ಬಹುದು. ಒಂದನೇದಾಗಿ ಫಸ್ಟಿಗೆ ಇಲ್ಲಿ ಏನ್ ಕಾಣತತ್ಲ, ಇಲ್ಲೇ ಮೊದಲಿಂದನೂ ಇಲ್ಲೇ ಕೂಡಿಸ್ತಿದ್ರಂತ. ಬಂದ ಈಗ ಒಳಗ ದರ್ಶನವನ್ನು ಮಾಡಿಸ್ತೀನಿ. ಗಣೇಶನ ಮೂರ್ತಿ ವಿಭಿನ್ನವಾಗಿ ಐತಂತನ ಹೇಳ್ಬೋದು. ಸಾಕಷ್ಟು ಜನ ಕೂಡ್ಬಿಟ್ಟಾರಿ. ಆದ್ರಾಗೂ ಒಂದ್ ಸ್ವಲ್ಪ ಆ ಜಾಸ್ತಿ ಕೇರ್ ತಗೊಂಡ್ರ ಸರಿಯಾದ ಲೈನ್ ಪ್ರಕಾರ ಕಳಿಸಿದ್ರ ತುಂಬಾನೇ ಒಳ್ಳೇದಂತನ ಹೇಳ್ಬೋದು. ಒಂದು ಚಲೋ ರೀತಿಯಿಂದನ ಆ ಪಾಳೆ ಅಂದ್ರ ಲೈನಿಂಗ್ ಹಚ್ಚೋ ತರಾನ ಮಾಡ್ಬೇಕಾಕತಿ. ಈ ತರ ಮಾಡೋದು ನನಗೇನ ಇಷ್ಟ ಆಗ್ಲಿಲ್ಲ ಅಂತಾನು ಹೇಳ್ಬೋದು. ಯಾಕಂದ್ರ ಒಂದೇ ಲೈನಲ್ಲೇ ಹೋದ್ರನ ಸರಿಯಾಗಿ ಕಂಫರ್ಟೇಬಲ್ ಆಗಿ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಆದ್ರೆ ಇಲ್ಲಿ ನೂಕು ನುಗ್ಗಲಿಂದಾನು ಹೋಗ್ಬೇಕಾಕತಿ. ಅದು ನನಗೆ ಇಲ್ಲಿ ಬಾಳ ಅಂದ್ರ ಬಾಳ ಬೇಸರ ತರಿಸಿದ ಸಂಗತಿ ಅಂತಾನೆ ಹೇಳ್ಬೋದು. ಇಲ್ಲಿ ಮಂದಿಕ್ಕಿಂತನೂ ಈಗ ನಾವು ಏನ್ ಫಸ್ಟಿಗೆ ಪಾಳೆ ಹಚ್ಚಿದ್ವಿಲ್ಲ, ಅಲ್ಲಿಂದ ಮಂದಿ ಅದಕ್ಕಿಂತ ಜಾಸ್ತಿ ಲೈನ್ ಆಗ್ಬಿಟ್ಟಿತ್ತು. ಅದ್ರಲ್ಲಿ ನಾವೇ ಜಲ್ದಿ ದೇವರ ದರ್ಶನ ತಗೊಂಡು ಹೊರಗ್ ಬಂದ್ವಿ ಅಂತಾನ ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿತ್ತಂದ್ರ ಲೈಕು, ಶೇರು ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. Thank you so much.